ಸ್ನೇಹ ಸಮ್ಮೇಳನ ಮತ್ತು ಗುರುವಂದನೆ ಸಮಾರಂಭ. ಇಪ್ಪತ್ತೊಂದು ವರ್ಷದ ನಂತರ ಮರಳಿ ಕೂಡಿದ ಫ್ರೆಂಡ್ಸ್. ಕಡಕಲಾಟ ಗ್ರಾಮದ ಎಂಎನ್ಡಿ ಪ್ರೌಢಶಾಲೆ ಎರಡು ಸಾವಿರದ ಮೂರರ ಎಸ್ಎಸ್ಎಲ್ಸಿ ಬ್ಯಾಚ್ನ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನಾ ಕಾರ್ಯಕ್ರಮ ಸಾಂಗವಾಗಿ ಜರುಗಿದೆ. ಆರಂಭದಲ್ಲಿ ಗುರುಗಳನ್ನು ವಾದ್ಯ ಮೇಳದೊಂದಿಗೆ ಪುಷ್ಪವೃಷ್ಟಿ ಮಾಡಿ ವೇದಿಕೆಗೆ ಕರೆತರಲಾಗಿದ್ದು, ಪ್ರಾರಂಭದಲ್ಲಿ ಅಗಲಿದ ಗುರುಗಳಿಗೆ ಗೆಳೆಯರಿಂದ ಶ್ರದ್ಧಾಂಜಲಿಯನ್ನ ಸಮರ್ಪಣೆ ಮಾಡಲಾಗಿದೆ. ಕನ್ನಡ ನುಡಿ ಗಾಯನ ನಿತ್ಯೋತ್ಸವ ಹಾಡಿ ಬಸವ ಪೂಜೆ ನೆರವೇರಿತು. ಒಂದು ದಿನ ವಿದ್ಯಾರ್ಥಿಯಾಗಿ ಬಾಲ್ಯದ ದಿನಗಳನ್ನು ನೆನೆಯಲಾಯಿತು. ಬೆಳಗ್ಗೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಶಾಲಾ ಬೆಲ್ದೊಂದಿಗೆ ಪ್ರಾರ್ಥನೆ ತೆಗೆದುಕೊಂಡು ನಾಡಗೀತೆ, ರಾಷ್ಟ್ರಗೀತೆಯನ್ನು ನುಡಿಸಲಾಗಿದೆ. ದೈಹಿಕ ಶಿಕ್ಷಕರಾದ ಬೋರೆ. ತದನಂತರ ಸಾಲಾಗಿ ನಾವು ಕಲಿತಂತಹ ಒಂಬತ್ತನೇ ವರ್ಗ ಕೋಣೆ ತೆರಳಿ ನಾವು ಕೂಡುತ್ತಿದ್ದ ಸ್ಥಳದಲ್ಲಿ ಕುಳಿತು ವರ್ಗಕ್ಕೆ ಹಾಜರಾದಾಗ ಕನ್ನಡ ಶಿಕ್ಷಕ ಮದನ್ನವರ್ ಹಾಜರಾತಿ ತೆಗೆದುಕೊಂಡು ಪಾಠ ಬೋಧನೆ ಮಾಡಿದರು. ತದನಂತರ ಎಲ್ಲ ಗುರುಗಳ ಪಾದಪೂಜೆ ಮಾಡಿ ಗುರುವಂದನೆ ಸಲ್ಲಿಸಲಾಗಿದ್ದು, ವೇದಿಕೆ ಕಾರ್ಯಕ್ರಮದಲ್ಲಿ ಮನಸ್ಸಿನ ಭಾವನೆಗಳನ್ನು, ಬಾಲ್ಯದ ದಿನಗಳನ್ನು ನೆನೆದು ಮಾತನಾಡಿದಂತಹ ಗೆಳೆಯರು, ಶಿಕ್ಷಕರು ಕೂಡ ಮಾತನಾಡಿ ಆಶೀರ್ವದಿಸಿದ್ದು ವಿಶೇಷವಾಗಿದ್ದು, ತದನಂತರ ಗುರು ಶಿಷ್ಯರು ಒಂದಾಗಿ ಚೆಂದಾಗಿ ಭೋಜನವನ್ನ ಸವಿದಿದ್ದಾರೆ. ತದನಂತರ ಗೆಳೆಯರೊಂದಿಗೆ ಚರ್ಚೆ, ಪರಿಚಯ ನಡೆದು ಮನರಂಜನಾ ಆಟಗಳು ಪ್ರಾರಂಭವಾಗಿ ಎಲ್ಲ ಗೆಳೆಯ ಗೆಳತಿಯರೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡರು. ಸಾಮೂಹಿಕ ನೃತ್ಯ ನಡೆಸಲಾಗಿದ್ದು, ಕೊನೆಯಲ್ಲಿ ಚಹಾ ಉಪಹಾರ ಸೇವಿಸಿ ಆ ದಿನದ ಕಲಾಪಕ್ಕೆ ಅಂತ್ಯವನ್ನು ಹಾಡಲಾಯಿತು. ಬಾಲ್ಯ ಮರುಕಳಿಸಿದಂತೆ ಭಾಸವಾಗಿದ್ದು, ನಂತರ ಮರಳಿ ಗೂಡಿಗೆ ಕಾರ್ಯಕ್ರಮ ನಮ್ಮ ಮನಸ್ಸಿಗೆ ಮುದ ನೀಡಿತು. ಇದೊಂದು ನಮ್ಮ ಜೀವನದ ಮಹತ್ ನೆನಪಿನ ಪಟವಾಯಿತು. ಮೊಳಗಿತು ಎಲ್ಲೆಲ್ಲೂ ಕನ್ನಡದ ಕಲರವ, ಹಾರಾಡಿತು ಕನ್ನಡ ಬಾವುಟ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ವರದಿ ರವಿ ಭಜಂತ್ರಿ, ನಿಪ್ಪಾಣಿ.